ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ ಏಳನೆಯ ಶ್ಲೋಕ ಮತ್ತು ಅದರ ಅರ್ಥ. ನವಚಂಪಕ ಪುಷ್ಪಾಭ ನಾಸಾದಂಡವಿರಾಜಿತ ತಾರಾಕಾಂತಿ ತಿರಸ್ಕಾರಿ ನಾಸಾಭರಣ ಭಾಸುರ. ಆಗ ತಾನೇ ಅರಳುತ್ತಿರುವ ಚಂಪಕ ಅಂದರೆ ಸಂಪಿಗೆ ಹೂವು ಸುವಾಸನೆಯಿಂದ ಕೂಡಿದ್ದು ಪರಿಮಳ ಪ್ರಪಂಚದಲ್ಲಿಯೇ ಪ್ರತ್ಯೇಕ ಸ್ಥಾನವನ್ನು ಪಡೆದಿದೆ. ಅಂತೆಯೇ ಅದರ ಆಕಾರವೂ ಅನನ್ಯವಾದದು. ಜಗನ್ಮಾತೆಯ ನಾಸಿಕವೂ ಆ ಸಂಪಿಗೆ ಹೂವಿನಂತೆ ನೀಳವಾಗಿ ಮುಖ ಕಮಲಕ್ಕನುಗುಣವಾದ ಪ್ರಮಾಣದಲ್ಲಿದೆ. ಆಕೆಯ ಉಚ್ಛ್ವಾಸ ನಿಶ್ವಾಸಗಳೇ ಸರ್ವ ಪ್ರಾಣಿಕೋಟಿಗೂ ಆಧಾರವಾದ ಪ್ರಾಣರೂಪ ಶ್ವಾಸ. ನಾಸಿಕದ ಕೊನೆಯಲ್ಲಿ ಆ ಮಹಾಮಾತೆ ಧರಿಸುವ ನಾಸಾಭರಣ ಅಥವಾ ಬುಲಾಕಿ ಅಂದರೆ ಮೂಗ್ಬಟ್ಟು ಕೆಂಪಗಿನ ಹರಳುಗಳಿಂದ ಕೂಡಿ ಆಕಾಶದಲ್ಲಿ ಕೆಂಪು ಬಣ್ಣದ ಕಾಂತಿಯನ್ನು ಸೂಸುವ ಶುಕ್ರ ಅಂಗಾರಕ ನಕ್ಷತ್ರಗಳ ಕಾಂತಿಯನ್ನು ಮೀರಿಸುವಂತಿರುತ್ತದೆ.